ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತಹ ದರ್ಶನ್ ಗ್ಯಾಂಗ್ ಜೈಲು ಹಕ್ಕಿಗಳಾಗಿವೆ. ಈಗಾಗಲೇ ಹತ್ರತ್ರ ಎರಡು ತಿಂಗಳಾದರೂ ಯಾರೊಬ್ಬರಿಗೂ ಕೂಡ ಬೇಲ್ಗೆ ಅರ್ಜಿ ಹಾಕುವಂತಹ ಅವಕಾಶವೂ ಕೂಡ ಸಿಕ್ಕಿಲ್ಲ. ಅಷ್ಟು ಪ್ರಬಲ ಸಾಕ್ಷಿಗಳನ್ನು ಪೊಲೀಸರು ಹೆಕ್ಕಿ ತೆಗಿತಾ ಇದ್ದಾರೆ. ಈಗ ದೇವರೇ ಕಾಪಾಡಬೇಕು ಅನ್ನುವಂತಹ ಪರಿಸ್ಥಿತಿಯಲ್ಲಿದೆ. ಇದೇ ಕಾರಣಕ್ಕಾಗಿ ಏನೋ ಡಿ ಗ್ಯಾಂಗ್ನ ಆಪ್ತರು ಈಗ ದೇವರ ಮೊರೆ ಹೋದರೆ ದರ್ಶನ್ಗಾಗಿ ಕಲಾವಿದರ ಸಂಘದ ವತಿಯಿಂದ ಮಹಾಯಾಗವೊಂದು ನಡೆಸೋದಿಕ್ಕೆ ಮಹಾಯಾಗವನ್ನು ನಡೆಸೋದಕ್ಕೆ ಸಿದ್ಧತೆಗಳು ನಡೀತಾ ಇವೆ.
ಕಾಟೇರಮ್ಮನ ಮೊರೆ ಹೋದ ವಿನಯ್ ಗ್ಯಾಂಗ್, ಬಲಭಾಗಕ್ಕೆ ಪ್ರಸಾದ ಕೊಟ್ಟಳಂತೆ ಕಾಟೇರಮ್ಮ. ಹೇಗಾದ್ರೂ ಸರಿ ನಟ ದರ್ಶನ್ರನ್ನ ಬಿಡುಗಡೆ ಮಾಡಲೇಬೇಕು ಅಂತ ವಿಜಯಲಕ್ಷ್ಮಿ ಪಡ್ತಾ ಇರುವಂತ ಪಾಡು ಅಷ್ಟಿಷ್ಟಲ್ಲ ಬಿಡಿ. ಕೊಲ್ಲೂರಲ್ಲಿ ಯಾಗ ಮಾಡಿದ್ದಾಯ್ತು, ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು ಆಯ್ತು, ಬೆಟ್ಟದ ಮೇಲಿನ ಚಾಮುಂಡಿಗೆ ಹರಕೆಯನ್ನ ಕಟ್ಕೊಂಡು ಬಂದಿದ್ದಾರೆ. ಇದರ ಬೆನ್ನಲ್ಲೇ ಈಗ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಮಾಲೀಕ ವಿನಯ್ ಸ್ನೇಹಿತರ ಬಳಗ ದೇವರ ಮೊರೆ ಹೋಗಿದೆ. ಹೊಸಕೋಟೆಯ ಕಾಟೇರಮ್ಮ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿಗೆ ಬಂದು ಪ್ರಸಾದ ಕಟ್ಟಿದ್ರೆ ದೇವಿ ಹೇಳಿದ್ದು ನಿಜವಾಗುತ್ತೆ ಅನ್ನುವಂಥದ್ದು ಅಪಾರ ಭಕ್ತರ ನಂಬಿಕೆ. ಹೀಗಾಗಿನೇ ವಿನಯ್ ಪಟಾಲಂ ಕೂಡ ಕಾಟೇರಮ್ಮನ ಬಳಿ ಪ್ರಶ್ನೆಯೊಂದನ್ನ ಇಟ್ಟಿದ್ದಾರೆ. ವಿನಯ್ ಆದಷ್ಟು ಬೇಗ ರಿಲೀಸ್ ಆಗ್ತಾರೆ ಅನ್ನೋದಾದ್ರೆ ಬಲಕ್ಕೆ ಪ್ರಸಾದ ಕೊಡುವಂತೆ ದೇವಿ ಬಳಿ ಕೇಳ್ಕೊಂಡಿದ್ದಾರೆ. ಆಗ ಕಾಟೇರಮ್ಮ ಪಲ್ಲಕ್ಕಿ ಬಲಕ್ಕೆ ತಿರುಗಿ ಶುಭ ಸುದ್ದಿಯನ್ನ ಕೊಟ್ಟಿದೆ. ವಿನಯ್ ಆದಷ್ಟು ಬೇಗ ರಿಲೀಸ್ ಆಗ್ತಾರೆ ಅಂತ ಪ್ರಸಾದವನ್ನ ಕೊಟ್ಟಿದೆ.
ಅಮ್ಮ ಪಟ್ಟಣಗೆರೆ ವಿನಯ್ ಅವರು, ಅವ್ರಿಗೆ ಬೇಲ್ ಆಗ್ತದ, ಬಲಕ್ ಕೊಡು, ಇಲ್ಲ ಇದು ವಿಳಂಬ ಆಗುತ್ತಾ, ನಿಧಾನ ಆಗುತ್ತಾ, ಎಡ್ಕೊಡ್ತಾ.
ದರ್ಶನ್ ರಿಲೀಸ್ಗೆ ಕಲಾವಿದರಿಂದ ವಿಶೇಷ ಯಾಗ. ದರ್ಶನ್ ಬಿಡುಗಡೆಗೆ ಅಭಿಮಾನಿಗಳು ಮಾತ್ರವಲ್ಲ, ಕಲಾವಿದರ ಸಂಘ ಕೂಡ ವಿಶೇಷವಾದಂತ ಯಾಗವೊಂದನ್ನ ಮಾಡುವುದಕ್ಕೆ ಮುಂದಾಗಿದೆ. ಆಗಸ್ಟ್ ಹದಿನಾಲ್ಕರಂದು ರಾಕ್ಲೈನ್ ವೆಂಕಟೇಶ್ ಹಾಗೂ ದೊಡ್ಡಣ್ಣ ನೇತೃತ್ವದಲ್ಲಿ ಕಲಾವಿದರ ಸಂಘದಲ್ಲಿ ವಿಶೇಷ ಯಾಗ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಹಿರಿಯ ನಟಿ ಸರೋಜಾದೇವಿ, ಸಾಹುಕಾರ್ ಜಾನಕಿ ಸೇರಿದಂತೆ ಹಲವು ನಟ ನಟಿಯರು ಭಾಗಿಯಾಗಲಿದ್ದಾರಂತೆ. ಅಷ್ಟೇ ಅಲ್ಲ, ಶಿವಣ್ಣ, ಯಶ್, ಸುದೀಪ್, ಉಪೇಂದ್ರಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದಾರಂತೆ. ಆದ್ರೆ ದರ್ಶನ್ ಪರ ನಡೆಯುವಂತ ಪೂಜೆಗೆ ಈ ಎಲ್ಲ ಸ್ಟಾರ್ ನಟರು ಕೂಡ ಬರ್ತಾರಾ ಅನ್ನುವಂಥದ್ದೇ ಕುತೂಹಲ. ಡೆವಿಲ್ ರಕ್ತ ರಹಸ್ಯದ ಹಿಂದೆ ಬಿದ್ದ ಕಾಕಿ. ಈಗಾಗಲೇ ಬಂದಿರುವಂತ ಎಫ್ಎಸ್ಎಲ್ ವರದಿಯಲ್ಲಿ ನಟ ದರ್ಶನ್ ಶರ್ಟ್ ಹಾಗೂ ಪ್ಯಾಂಟ್ ಮೇಲೆ ಇದ್ದದ್ದು ಸ್ವಾಮಿಯದ್ದೇ ರಕ್ತದ ಕಲೆ ಅನ್ನುವಂಥದ್ದು ಗೊತ್ತಾಗಿದೆಯಂತೆ. ಆದ್ರೆ ಆ ರಕ್ತದ ಕಲೆ ಎಷ್ಟು ಗಂಟೆಗೆ ಬಿದ್ದಿರಬಹುದು, ಯಾರದ್ದೆಲ್ಲ ರಕ್ತ ಬಿದ್ದಿರಬಹುದು ಅನ್ನೋದರ ಜೊತೆ ಇನ್ನೊಂದಿಷ್ಟು ಮಹತ್ವದ ಮಾಹಿತಿ ಕಲೆಗೆ ಪೊಲೀಸರು ಮುಂದಾಗಿದ್ದಾರೆ.
ಅದರಲ್ಲಿ ಪ್ರಮುಖವಾಗಿ ದರ್ಶನ್ ಬಟ್ಟೆ ಮೇಲೆ ಬೇರೆ ಯಾರ ರಕ್ತದ ಕಲೆ ಇದೆ, ಎಷ್ಟು ಫೋರ್ಸ್ನಲ್ಲಿ ರಕ್ತ ಬಂದು ಬಿದ್ದಿದೆ, ರಕ್ತ ಚಿಮ್ಮಿ ಬಿದ್ದಿದ್ಯಾ ಅಥವಾ ಕೇವಲ ರಕ್ತದ ಕಲೆ ಅಂಟಿದ್ಯಾ ಅನ್ನೋದನ್ನ ಪತ್ತೆ ಹಚ್ಚುವುದಕ್ಕಾಗಿ ಎರಡನೇ ವರದಿಯನ್ನ ನೀಡುವಂತೆ ಎಫ್ಎಸ್ಎಲ್ಗೆ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಮೂಲಕ ಮತ್ತೊಂದು ಆಯಾಮದಲ್ಲಿ ಸಾಕ್ಷ್ಯವನ್ನ ಕಲೆ ಹಾಕಬಹುದು ಅನ್ನುವಂಥ ಪ್ಲಾನ್ ಅನ್ನ ಮಾಡಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಗದಷ್ಟು ಸಾಕ್ಷ್ಯಗಳು ಪತ್ತೆ ಆಗ್ತಾ ಇದೆ. ಕೃತ್ಯಕ್ಕೆ ಬಳಸಿದ್ದಂಥ ವಾಹನಗಳ ಸಾಮ್ಯತೆ ಪತ್ತೆಗೆ ಮುಂದಾಗಿರುವಂಥ ಪೊಲೀಸರು ಕೊಲೆ ನಡೆದ ದಿನ ಐದು ಬೈಕ್, ಮೂರು ಕಾರು, ಒಂದು ಆಟೋದಲ್ಲಿ ಆರೋಪಿಗಳು ಓಡಾಡಿದ್ರು. ಈ ಎಲ್ಲ ವಾಹನಗಳನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಮಾಲೀಕತ್ವದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಹೀಗಾಗಿ ವಾಹನ ಕೊಟ್ಟ ಮಾಲೀಕರಿಗೂ ಈಗ ನಡುಕ ಶುರುವಾಗಿದೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ ಡಿ ಗ್ಯಾಂಗಿಗೆ ಯಾವಾಗ ಹೊರ ಬರ್ತೀವೋ ಅನ್ನುವಂಥ ಚಿಂತೆ ದಿನೇ ದಿನೇ ಹೆಚ್ಚಾಗ್ತಾ ಇರೋದಂತೂ ಸುಳ್ಳಲ್ಲ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.